GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಹಗರಿಬೊಮ್ಮನಹಳ್ಳಿ ಪುರಸಭೆಯಲ್ಲಿ ಕೆಲಸ ಮಾಡತಕ್ಕಂತ ಪೌರ ಕಾರ್ಮಿಕರು ಸೇರಿದಂತೆ ಲೋಡರ್ಸು, ಕಿಲ್ಲರ್ಸು, ವಾಟರ್ ಮ್ಯಾನ್ಗಳಿಗೆ ಸಹ ಒಂದು ಅರ್ಥಗರ್ಭಿತವಾದಂತ ಇವತ್ತು ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿಕೊಂತಿರ್ತಕ್ಕಂಥ ನಮ್ಮ ಹಗರಿಬೊಮ್ಮನಹಳ್ಳಿಯ ಪ್ರಥಮ ಪ್ರಜೆ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬಿಚ್ಚು ಹೃದಯದ ಶ್ರೀ ಮರಿ ರಾಮಣ್ಣನವರು ಇವತ್ತು ಅವರ ಹುಟ್ಟುಹಬ್ಬವನ್ನ ಪೌರ ಕಾರ್ಮಿಕರ ಜೊತೆ, ಪೌರ ನೌಕರರ ಜೊತೆಯಲ್ಲಿ ನಾವು ಆಚರಣೆ ಮಾಡಿಕೊಳ್ಬೇಕು. ಇವತ್ತು ಆ ಹಸಿದ ಹೊಟ್ಟೆಗಳಿಗೆ ತಲಾ 25 ಕೆಜಿ ಅಕ್ಕಿಗಳನ್ನ ಉಚಿತವಾಗಿ, ಅದು ಸೋನೆ ಮಸೂರಿ ರಾ ರೈಸ್ ಅನ್ನ ಕೊಡಬೇಕು, ಮತ್ತೆ ಬೇರೆ ರೈಸ್ ಕೊಡಬೇಡ್ರಿ ಅಂತೇಳಿ ಇವತ್ತು ಎಲ್ಲಾ ನೌಕರರಿಗೆ, 96 ಜನ ನೌಕರರಿಗೆ ಮಾನ್ಯ ಗೌರವಾನ್ವಿತ ಅಧ್ಯಕ್ಷರು ಪ್ರತಿಯೊಬ್ಬ ಪೌರ ನೌಕರರಿಗೆ ಅಕ್ಕಿ ಪ್ಯಾಕೆಟ್ ನೀಡೋದರ ಮೂಲಕ ಅವರ ಬರ್ತಡೆಯನ್ನ, ಜನ್ಮದಿನವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಂತ ಇವತ್ತು ಒಂದು ಸಂದೇಶವನ್ನು ನೀಡಿದ್ದಾರೆ ಈ ಮೂಲಕ. ಇವತ್ತು ನಾವು ಪೌರ ಕಾರ್ಮಿಕರ, ಪೌರ ನೌಕರರ ಜೊತೆಯಲ್ಲಿ ನಾವು ಇದ್ದೇವೆ. ನಮ್ಮ ಜನ್ಮ ದಿನಾಚರಣೆಯಲ್ಲಿ ಅವ್ರಿಗೂ ಸಹ ಭಾಗ ಇರಲಿ, ನಮ್ಮ ಸಂತೋಷದಲ್ಲಿ ಅವರು ಕೂಡ ನಮ್ಮ ಮನೆಯ ಸಂತೋಷವನ್ನ ಹಂಚಿಕೊಳ್ಳಿ ಎಂಬ ನಿಟ್ಟಿನಲ್ಲಿ ಇವತ್ತು ರಾಜ್ಯಕ್ಕೆ ಮಾದರಿಯಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ಮರಿ ರಾಮಣ್ಣನವರಿಗೆ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷನಾಗಿ ನನಗೆ ಬಹಳ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಇವತ್ತು ನನ್ನ ನೌಕರ ನಡುವೆ, ನಮ್ಮ ನೌಕರರ ನಡುವೆ ಬಂದು ಒಬ್ಬ ಪ್ರಥಮ ಪ್ರಜೆ, ನಾನು ನಿಮ್ಮಲ್ಲಿ ಒಬ್ಬ ಅಂತಂತೇಳಿ ಜನ್ಮದಿನ ಆಚರಣೆ ಮಾಡ್ಕೊಂತಿರೋದು, ಇದು ನಮ್ಮ ಕುಟುಂಬದ ಹಿರಿಯ ಮುತ್ಸಜ್ಜಿಯ ದೊಡ್ಡ ಗುಣ, ಹೃದಯವಂತಿಕೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ದೇವರು ಅವರಿಗೆ ಆಯುರು, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನ ರಾಜಕೀಯದಲ್ಲಿ ಇನ್ನ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತಂತೇಳಿ ಇಡೀ ನಮ್ಮ ರಾಜ್ಯದ ಸಮಸ್ತ ಪೌರ ನೌಕರ ಪರವಾಗಿ ಹಾಗೂ ಹಗರಿಬೊಮ್ಮನಹಳ್ಳಿಯ ಸಮಸ್ತ ಪೌರ ನೌಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹಾಗೂ ಜನ್ಮದಿನದ ಶುಭಾಶಯಗಳನ್ನು ತಿಳಿಸಿದ್ದೇನೆ ಬಂಧುಗಳೇ.
ಹರಿಕಾರರು, ಕೆಲಸ ಕಾರ್ಯಗಳ ಬಗ್ಗೆ ಚಿಂತನೆ ಇರ್ತಕ್ಕಂಥ ಈ ದಿನ 49ನೇ ವರ್ಷವನ್ನು ಪೂರೈಸಿ 50ನೇ ವರ್ಷದ ಹುಟ್ಟಹಬ್ಬವನ್ನು ಆಚರಣೆ ಮಾಡಿಕೊಳ್ತಕ್ಕಂಥ ಮರಿರಾಮಣ್ಣ ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಬಹಳ ಹೆಮ್ಮೆ ಅನಿಸ್ತಾ ಇದೆ. ವಾರ್ಡ್ ನಂಬರ್ 22ರಲ್ಲಿ ಒಂದು 100 ಜನ ಪೌರ ಕಾರ್ಮಿಕರನ್ನ ಪದ್ಮಾವತಿ ರೈಸ್ ಮಿಲ್ಲಲ್ಲಿ ರಾಜ್ಯ ನೌಕರ ಸಂಘದ ಅಧ್ಯಕ್ಷರ ಒಡಗೂಡಿ, ಪುರಸಭೆ ಸದಸ್ಯರನ್ನ ಒಳಗೂಡಿ, ಅಧ್ಯಕ್ಷರು, ಉಪಾಧ್ಯಕ್ಷ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಗೋಣಿಬಸಪ್ಪನವರು ಬಂದರೆ ಪೌರ ಕಾರ್ಮಿಕರಿಗೆ ಅಕ್ಕಿ ಕೊಡ್ತಕ್ಕಂಥದ್ದು ಏನಿದೆಯಲ್ಲ, ಸೋನಾ ಮಸೂರಿ ಕೊಡ್ತಕ್ಕಂಥದ್ದು ಬಹಳ ಹೆಮ್ಮೆ ಅನಿಸ್ತಾ ಇದೆ. ಎಷ್ಟೋ ರಾಜಕಾರಣಿಗಳು ಈ ತರ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೊಂತಾರೆ. ಬಟ್ ಆದ್ರೆ ಈ ತರ ಆಚರಣೆ ಮಾಡ್ಕೊಳ್ಳೋದು ನನ್ನ ರಾಜಕೀಯ ಜೀವನದಲ್ಲಿ ಇದೇ ಮೊದಲು ನಾನು ನೋಡಿರೋದು. ಯಾಕಂತ ಹೇಳಿದ್ರೆ ಪೌರ ಕಾರ್ಮಿಕರು ಎಷ್ಟು ಕಷ್ಟಪಡ್ತಾರ ಅಂತೇಳಿ ನಾವು ಲಕ್ಷ್ಮಣವರು, ಹುಚ್ಚಪ್ಪ ಅವರು, ಅನೇಕ ಜನ ನನ್ನ ಜೊತೆಗಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ನೋಡಿದ್ವಿ. ನಾನು ಇವತ್ತು ಒಂದು ದಿನ ಪಾಕೆಟ್ ಕೊಡಕ್ ಬೆಳಗ್ಗೆ ಎದ್ದು ಬರಕ್ಕೆ ಒದ್ದಾಡಿ ನಾನು ಇವತ್ತು ಅಷ್ಟು ತ್ರಾಸ ಅನಿಸುತ್ತೆ. ಬಟ್ ಆದ್ರೆ ಇವತ್ತು ಅವ್ರ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಇರ್ಬೋದು, ಪೌರ ಕಾರ್ಮಿಕರೇನು ನಮ್ಮ ಈರಪ್ಪ ಪ್ರಭಾಕರ್ ಇರ್ಬೋದು, ಅವ್ರ ಜೊತೆಗೂಡಿರ್ತಕ್ಕಂಥ ಎಲ್ಲ ವರ್ಕರ್ಸ್ ಏನಿದಾರಲ್ಲ, ಅವರೆಲ್ಲ ಬೆಳಿಗ್ಗೆ 5 ಗಂಟೆಗೆ ಎದ್ದು ಬಂದು ಪಾಪ ಅಷ್ಟೊತ್ತಿಗೆ ಕೆಲಸ ಮಾಡೋದಿತ್ತಲ್ಲ, ಅಷ್ಟು ಸುಲಭದ್ದಲ್ಲ. ಅಂತರನ್ನ ಗುರುತಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಸಹೃದಯ ವಂತಿಕೆ ಇರ್ಬೇಕು. ಎಲ್ಲರಲ್ಲಿ ಹಣ ಇರ್ತೈತಿ, ಆಸ್ತಿ ಇರ್ತೈತಿ, ಎಲ್ಲ ಇರ್ತೈತಿ, ಕೊಡ್ತಕ್ಕಂಥದ್ದೊಂದು ಬೇಕಲ್ಲ, ಮನಸ್ಥಿತಿ ಗುಣ ಬೇಕಲ್ಲ. ಹಂಗಾಗಿ ಇವತ್ತು ಬಹಳ ಹೆಮ್ಮೆ ಅನಿಸ್ತಾ ಇದೆ. ಇದಾರಲ್ಲ ಎಲ್ಲ ಲೈಟ್ ರಿಪೇರಿ ಇಂದ ಹಿಡ್ಕೊಂಡು, ವಾಟರ್ ಸಪ್ಲೈ ಇಂದ ಹಿಡ್ಕೊಂಡು, ಚರಂಡಿ ಕ್ಲೀನ್ ಮಾಡ್ತಕ್ಕಂಥದ್ದು ಇರ್ಬೋದು. ಆಮೇಲೆ ನಮ್ಮ ಮಶಾಣ ನಮ್ದು ಮೊನ್ನೆ ರೀಸೆಂಟ್ ಆಗಿ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಉಪಾಧ್ಯಕ್ಷರು ಸೇರಿ ಒಂದು ಮುಕ್ತಿ ವಾಹನ ಸತಿಗೆ ಮಾಡಿದ್ರು. ಅದು ಹಗರಿಬೊಮ್ಮನಹಳ್ಳಿಯಲ್ಲಿ ಒಂದು ಒಳ್ಳೆ ಹೆಸರು ಉಳಿತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಪುರಸಭೆಯ ಅಧ್ಯಕ್ಷರು ನಿಜವಾಗ್ಲೂ ಹೆಮ್ಮೆ ಅನಿಸ್ತಾ ಇದೆ.
ಇವತ್ತಿನ ದಿವಸ ಒಂದು ವಿಶೇಷ ದಿನ. ನಾವು ಏನಾದರೂ ವಿಶೇಷ ದಿನವನ್ನ ಒಂದು ಸಾರ್ಥಕತೆಯನ್ನ ಮೆರೆಯುವಂತ ನಿಟ್ಟಿನಲ್ಲಿ ಏನ್ ಮಾಡಿದ್ರೆ ಅದು ಸಾರ್ಥಕತೆ ಆಗ್ತದೆ ಅಂತಕ್ಕಂಥದ್ದನ್ನ ಪ್ರಬಲವಾಗಿ ವಿಚಾರ ಮಾಡಿ ರಾಮಣ್ಣನವರು ತಮ್ಮೊಂದಿಗೆ ಈ ದಿನ ಕಳಿಬೇಕು, ನೊಂದ ಜೀವಿಗಳಿಗೆ ನಾನು ಆಸರೆ ಆಗಬೇಕು, ಆಗಿದ್ರೆ ಮಾತ್ರ ನನ್ನ ಜನ್ಮ ದಿನದ ಶುಭ ಸಾರ್ಥಕತೆ ಆಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ತಮ್ಮೊಂದಿಗೆ ಈ ದಿವಸ ಬೆರೆತು ಎಲ್ರಿಗೂ ಕೂಡ ವಿಶೇಷವಾಗಿ ಅಕ್ಕಿಯನ್ನು ನೀಡುವುದರ ಮುಖಾಂತರ ತಮ್ಮ ಜನ್ಮದಿನದ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಾನು ರಾಮಣ್ಣನವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಗೆಳೆಯ ಹನುಮಂತಣ್ಣವರು ಹೇಳಿದಂಗೆ ಕೊಡುಗೈ ಎಲ್ಲರಿಗೂ ಇರೋದಿಲ್ಲ, ರೊಕ್ಕ ಸಾಕಷ್ಟು ಎಲ್ಲರಿಗೂ ಇರ್ತದೆ, ಆದ್ರೆ ಕೊಡ್ತಕ್ಕಂಥ ಮನಸ್ಸು ಬಹಳ ಜನಕ್ಕೆ ಇರೋದಿಲ್ಲ. ಆದ್ರೆ ಈ ದಿನ ತೋರಿಸಿದಾರೆ, ಅವ್ರು ತೋರಿಸಲಾರದೆ ಇರ್ತಕ್ಕಂಥದ್ದನ್ನು ಕೂಡ ಬಹಳಷ್ಟು ಜನಕ್ಕೆ ತೆರೆಮರೆಯಲ್ಲಿ ಕೂಡ ಅವರು ಎಜುಕೇಶನ್ ಆಗಿರ್ಬೋದು, ಅತ್ಯಂತ ಕೆಳ ಸ್ಥಾನದಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲದನ್ನೂ ಕೂಡ ಅವರು ಮಾಡಿದ್ದಾರೆ. ಅದನ್ನ ಅಭಿವೃದ್ಧಿ ಪಥದಲ್ಲಿ ಸಾಗಿಸುವಂತ ನಿಟ್ಟಿನಲ್ಲಿ ತಮ್ಮ ವಿಶ್ವಾಸ ಮತ್ತು ಸಲಹೆ ಮಾರ್ಗದರ್ಶನಗಳನ್ನು ಒಳಗೊಂಡು ತಾವೆಲ್ಲರೂ ಕೂಡ ಈ ನಗರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಅಭಿವೃದ್ಧಿ ಪಥದಲ್ಲಿ ಸಾಗಿ ಬಂದಿರತಕ್ಕಂಥದ್ದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ವಿಶೇಷವಾಗಿ ಆರೋಗ್ಯ, ಐಶ್ವರ್ಯ, ಮತ್ತು ವಿಶೇಷವಾಗಿ ಅವರು ಸದಾ ನಗ್ತಾ ಇರಲಿ, ತಮ್ಮೊಂದಿಗೆ ಸ್ಪಂದಿಸ್ತಾ ಇರಲಿ. ಇದೇ ರೀತಿ ಅವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಮೊದಲನೇ ಪ್ರಜೆಯ 49 ವರ್ಷ ಮುಗಿಸಿ 50ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಯಾಕಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಯಾವುದೇ ಒಂದು ವಾರ್ಡ್ಗಳಲ್ಲಿ ಆಗಲಿ, ಯಾವುದೇ ಒಂದು ಕೆಲಸ ಕಾರ್ಯ ಇದ್ರೆ ಅಲ್ಲಿಗೆ ಹೋಗಿ ನಮ್ಮ ಪುರಸಭೆ ಅಧ್ಯಕ್ಷರು ಸ್ಪಂದನೆ ಮಾಡಿ ಅಭಿವೃದ್ಧಿ ಹರಿಕಾರ ಅಂತ ಹೇಳಿ ಹೆಸರು ಪಡೆದಿದ್ದಾರೆ ಅಧ್ಯಕ್ಷರು. ಅದೇ ರೀತಿ ಈಗ ಕೊಟ್ಟೂರಿಗೆ ಹೋಗಿ ಅನಾಥ ಆಶ್ರಮದಲ್ಲಿ ಅವ್ರ ಜೊತೆಯಲ್ಲೇ ಕೂತು ಕುಳಿತುಕೊಂಡು ಊಟ ಮಾಡಿ ಅವರಿಗೆ ನಾನು ಕೈಲಾದಷ್ಟು ಸಹಾಯ ಮಾಡ್ತಂತ ಹೇಳಿ ಬಂದು ಆ ಒಂದು ದೊಡ್ಡ ಗುಣ ಎಲ್ಲರಿಗಿರಲ್ಲ. ಆದ್ರೆ ಈ ಅಧ್ಯಕ್ಷ, ಪುರಸಭೆ ಅಧ್ಯಕ್ಷರಿಗೆ ಆ ಒಂದು ಗುಣ ಇದೆ. ಅದು ಇನ್ನೂ ಇದೇ ರೀತಿ ಮುಂದುವರಲಿ. ಅದೇ ರೀತಿ ಎಲ್ಲಾ ಪೌರ ಕಾರ್ಮಿಕರು ಇನ್ನೂ ಏನಿದ್ದಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳನ್ನು.
ನಮ್ಮ ಪುರಸಭೆ ಅಧ್ಯಕ್ಷರಾದ ಮರಿರಾಮ ಅವರದ್ದು ಹುಟ್ಟುಹಬ್ಬದ ದಿನಾಚರಣೆ ಇದೆ ಸರ್. ಅವರಿಗೆ ದೇವರು ಒಳ್ಳೇದು ಮಾಡಲಿ ಸರ್, 100 ವರ್ಷ ಚೆನ್ನಾಗಿ ಬಾಳಲಿ. ಇವತ್ತು ಅವರು ನಮ್ಮ ಆಸ್ಪತ್ರೆಗೆ ಬಂದ್ಬಿಟ್ಟು ಅವರು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಮ್ಮ ಆಸ್ಪತ್ರೆಗೋಸ್ಕರ ತುಂಬಾ ಕೆಲಸ ಮಾಡಿದ್ದಾರೆ ಸರ್, ಮಾಡಿಕೊಟ್ಟಿದ್ದಾರೆ. ಆಮೇಲೆ ಪೇಷಂಟಿಗೋಸ್ಕರ ಇವತ್ತು ಅವರು ಹಣ್ಣು ಹಂಪಲು, ಆಮೇಲೆ ಹಾಲು ಎಲ್ಲ ಇದು ಮಾಡಿದ್ದಾರೆ, ಕೊಟ್ಟಿದ್ದಾರೆ ಸರ್.
ಅಲ್ಲ, ನಿಮ್ಮ ಆರೋಗ್ಯ ಇದಕ್ಕೆ ಹಾಸ್ಪಿಟಲ್ಗೆ ಯಾವ ರೀತಿ ಸ್ಪಂದಿಸ್ತಾರೆ ಅವರು?
ಹಾಂ ಸರ್. ಸರ್, ಎಲ್ಲ ಎಲ್ಲ ವಿಧದಲ್ಲಿ ನಾವು ಏನಾದರೂ ರಿಕ್ವೆಷನ್ ಕೇಳಿದ್ರು ಯಾವುದಕ್ಕೂ ಇಲ್ಲ ಅಂದಿಲ್ಲ ಸರ್.
ಹಾ.
ಪ್ರತಿಯೊಂದಕ್ಕೂ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಸರ್.
ಹಾ.
ಒಳ್ಳೆ ಕೆಲಸಗಳು ಏನೇ ನಾವು ಮಾಡ್ತಿದೀವಿ ಅಂತಂದ್ರು, ಯಾವುದೋ ಒಂದು ಕ್ಯಾಂಪ್ ಮಾಡ್ತಿದೀವಿ ಅನ್ಕೊಳ್ರಿ ಅಥವಾ ಆಸ್ಪತ್ರೆ ಸಂಬಂಧ ಇದು ಬೇಕು ಸರ್ ನಮಗೆ ಅಂತಂದ್ರೆ, ಖಂಡಿತವಾಗ್ಲೂ ಅವರು ಅನುದಾನದಲ್ಲಿ ಏನ್ ಮಾಡೋಕ್ಕಾಗುತ್ತೋ ಅದನ್ನೆಲ್ಲ ಖಂಡಿತ ಮಾಡ್ಕೊಡ್ತಾರೆ.
ಹ್ಮ್.
ಹಿಂದೆ ಪುರಸಭೆಯ ಸದಸ್ಯರಾದ ನಂತರ ಏನು ಅಧ್ಯಕ್ಷಗಿರಿ ಬಂತು, ಆ ಒಂದು ರಾಜಕೀಯ ಜೀವನ ಉಜ್ವಲವಾಗ್ತಕ್ಕಂತ ಕ್ಷಣ ಶುರುವಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹಾ. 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 ಹಾ.
ಅದರಲ್ಲಿ ಇನ್ನೂ ಹೆಚ್ಚು ಹೇಳ್ಬೇಕಪ್ಪ ಅಂದ್ರೆ ಶಿಕ್ಷಣಕ್ಕಾಗಿ, ಹೆಚ್ಚು ಕಡಿಮೆ ಶಿಕ್ಷಣಕ್ಕಾಗಿ ಸಾಕಷ್ಟು ಒತ್ತನ್ನು ಕೊಡ್ತಾ ಇದ್ದಾರೆ.
ಹಾ.
ಅದಕ್ಕೆ ಉದಾಹರಣೆ ಅಂದ್ರೆ ನಮ್ಮ ರಾಮನಗರ ಶಾಲೆ ಇದೆ. ಅಲ್ಲಿ ಆ ಒಂದು ವಾತಾವರಣಕ್ಕೆ ಬರ್ತಕ್ಕಂಥ, ಆ ಒಂದು ವಾರ್ಡಿಗೆ ಬರ್ತಕ್ಕಂಥ ಸುತ್ತಮುತ್ತಲ ಎಲ್ಲಾ ಸದಸ್ಯರನ್ನು ಒಳಗೊಂಡು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರ ಆದಿಯಾಗಿ ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಸಹಕಾರದೊಂದಿಗೆ ಅಧ್ಯಕ್ಷರು ಶಿಕ್ಷಣಕ್ಕೆ ಸಾಕಷ್ಟು ಆದ್ಯತೆಯನ್ನು ನೀಡ್ತಾ ಇದ್ದಾರೆ.
ಎಸ್. ಹಾ. ಹಾ. ಹಾ.
ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡ್ತಾ ಇದ್ದಾರೆ ಅಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅದು ಆದ್ಯತೆ ಇದ್ದ ಹಾಗೆ. ಆದ್ರಿಂದ ಅವರ ರಾಜಕೀಯ ಜೀವನ ಇನ್ನಷ್ಟು ಹೆಚ್ಚು ಮುಂದುವರಿಲಿ.
ಓಕೆ, ದೇವ್ ದೇವ್
ಗಳು ಎಲ್ಲರ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಈ ದಿನ ನಮ್ಮ ಯುವಕ ಮಿತ್ರರು ಎಲ್ಲರೂ ಸೇರಿ ಅಣ್ಣವರ ಒಂದು ಬರ್ತಡೇ ಇದೆ ಇವತ್ತು. ರೋಗಿಗಳಿಗೆ ಹಣ್ಣು ಹಂಪಲು ಬ್ರೆಡ್ ವಿತರಣೆ ಮಾಡಿ ರೋಗಿಗಳು ಶೀಘ್ರ ಗುಣಮುಖರಾಗ್ಲಿ. ಅಣ್ಣವರ ಒಂದು ಬರ್ತಡೇಗೆ ವಿಶ್ ಮಾಡುವುದರ ಮುಖಾಂತರ
ವಿಶ್ ಮಾಡಿದ್ರೆ ಮಶ್ ಮಾಡ್ತಾರೆ. ಅಲ್ಲ, ಏನ್ ಅನ್ಸುತ್ತೆ ರಾಮಣ್ಣವ್ರ ಬಗ್ಗೆ? ಏನ್ ಅನ್ಸುತ್ತೆ ನಿಮ್ಗೆ ಅಧ್ಯಕ್ಷರಾಗಿ?
ರಾಮಣ್ಣವರು ಅಧ್ಯಕ್ಷರಾಗಿ ಅವ್ರ ಹೆಸರಿನಲ್ಲೇ ರಾಮ ಅಂತಿದೆ.
ಹಾ.
ಆ ರಾಮ ಅನ್ನೋ ಒಂದು ಕ್ಯಾರೆಕ್ಟರ್ ಅವರಲ್ಲಿ ಹೆಸರಿನಂತಲೇ ಅವರು ಇವತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ ನಡ್ಕೊಳ್ತಾ ಇದ್ದಾರೆ.
ಹ್ಮ್.
ಮೃದು, ಸರಳ, ಸಜ್ಜನ, ಸ್ವಚ್ಛ ಆಡಳಿತ, ಚೆನ್ನಾಗಿ ಕೆಲಸ.
ಒಟ್ಟಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಪುರಸಭೆ ಅಧ್ಯಕ್ಷ ಇರ್ತಕ್ಕಂಥ ವರರಾಮಣ್ಣವರಿಗೆ 49ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ಕೋರ್ತೇನೆ. ಇವತ್ತು ಅವರ ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡು ಅವರ ಅಭಿಮಾನಿ ಅವರ ಒಂದು ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಇವತ್ತು ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೆ ಹಣ್ಣು ಹಂಚುವ ಮೂಲಕ ಒಂದು ಶುಭಾಶಯ ಕೋರಿದ್ದಾರೆ.
ಶುಭಾಶಯ ಕೋರಿದ್ದಾರೆ. ನಿಮ್ಮ ವಾರ್ಡ್ನಲ್ಲಿ ಯಾವ ರೀತಿ ಸ್ಪಂದಿಸಿದ್ದಾರೆ ಇವರು?
ನಮ್ಮ ವಾರ್ಡಲ್ಲಿ ನಾವು ಅವ್ರ ಜೊತೆಗೆ ಎಲ್ಲಾ ಸದಸ್ಯರ ಜೊತೆಗೆ ಮತ್ತು ನಮ್ಮ ವಾರ್ಡನ್ನೆಲ್ಲ 23 ವಾರ್ಡ್ಗಳನ್ನು ಕೂಡ ಎಲ್ಲಾ ಸದಸ್ಯರ ಜೊತೆಗೆ ಸ್ಪಂದನೆ ಮಾಡ್ತಾರೆ.
ಅವ್ರ ಜೊತೆಗೆ ಇರ್ತೀರಿ.
ಆಮೇಲೆ ಒಳ್ಳೆ ಕೆಲಸಗಳು ಕೂಡ ಅವರು ಉತ್ತಮವಾದ ಕಾರ್ಯನಿರ್ವಹಿಸಿಕೊಂಡಿದ್ದಾರೆ.
ಬೆಳಗಿದೆ. ಎಲ್ಲರೂ ಇವತ್ತು ಈ ತರ ಆಸ್ಪತ್ರೆಯಲ್ಲಿ ಒಂದು ಹಾಲು ಹಣ್ಣು ಇವತ್ತು ರೋಗಿಗಳಿಗೆ ಕೊಡ್ಬೇಕೆಂಬ ಉದ್ದೇಶದಿಂದ ಎಲ್ಲ ಯುವಕರು ಸಹಕರಿಸಿ ಇವತ್ತೆಲ್ಲ ಬಂದು ಸಹಕಾರ ನೀಡಿ ಇವತ್ತು ಹಿರಿಯರು ಹಾಗೂ ನಮ್ಮೆಲ್ಲ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.
ಅವ್ರ ಕೆಲಸ ಹೆಂಗ ಅನ್ಸುತ್ತೆ ನಿಮಗೆ?
ಅಭಿವೃದ್ಧಿ ಬಗ್ಗೆ ಹೇಳುವಾಗೇನೆ ಇಲ್ಲ. ಅವರ ಅಭಿವೃದ್ಧಿ ಎಲ್ಲ ಇಡೀ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಜನತೆಗೆ ಗೊತ್ತಿದೆ. ಹಾಗೂ ಮತ್ತೆ ನಗರಸಭೆ ಏನು ಜನ ಇದ್ರೆ ಎಲ್ಲರೂ ಪುರಸಭೆ ಎಲ್ಲ ಜನಕ್ಕೂ ಗೊತ್ತಿದೆ ಅವರ ಅಭಿವೃದ್ಧಿ ಏನಿದೆ, ಅವ್ರು ಇವತ್ತು ಏನ್ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಾ ಇದಾರೆ. ಇನ್ನು ಮುಂದೆ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ಎಂಬ ಉದ್ದೇಶ ನಮ್ದು.
ನಂದು ಈ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ನನ್ನ ಸೇವೆ ಏನು ಮಾಡಲಿಕ್ಕೆ ಕಾರಣೀಭೂತರಾದ ಎಲ್ಲ ಕಾಂಗ್ರೆಸ್ ಪಕ್ಷದ ಸದಸ್ಯರಿಗೂ, ವಿರೋಧ ಪಕ್ಷದ ಸದಸ್ಯರಿಗೂ, ಮೇಲಾಗಿ ರಾಜ್ಯ ಕೆಎಂಎಫ್ ಅಧ್ಯಕ್ಷರಾದಂಥ ಮಾಜಿ ಶಾಸಕರಾದಂಥ ಈ ಭೀಮಾ ನಾಯಕ್ ಅವರ ಸರ್ ಅವರಿಗೆ ಈ ಕ್ರೆಡಿಟ್ ಸಲ್ಲುತ್ತದೆ ಅಂತ ಹೇಳಕ್ ಬಯಸ್ತೇನೆ. ಅವರಿಗೆ ನನ್ನ ಏನು ಕುಂದಿರಿಸಿ ಅಧಿಕಾರ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಿಗೂ, ಎಲ್ಲ ಸದಸ್ಯರಿಗೂ, ಹಿರಿಯರ ನಾಯಕರಾದಂಥ ಮಂಜಣ್ಣವರಿಗೂ, ಎಲ್ಲ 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 ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳಿಗೂ, ಆಮೇಲೆ ಮೇಲಾಗಿ credit goes to Bhima Nayak sir ಅವರಿಗೆ.